ಸೊ ಪ್ರದೀಪ್ ಅನ್ನೋ ನೇಮ್ ಬಗ್ಗೆ ಕೇಳಿದ್ದೀರ. ಕೆಲವು ಟೋಟಲ್ಗಳು, ನೇಮ್ ಟೋಟಲ್ ಅಂತ ಏನು ಮಾತಾಡ್ತೀವಿ, ಕಾಂಪೌಂಡ್ ಅಂತ ಏನು ಮಾತಾಡ್ತೀವಿ, ಚೆನ್ನಾಗಿರುತ್ತೆ. ಸೊ ಇದು ಕೂಡ ಚೆನ್ನಾಗಿದೆ, ಆಯಿತಾ. ಬೇಸಿಕಲಿ ಬಂದು 3, 12, 21 ಮತ್ತು 30ನೇ ತಾರೀಕು ಹುಟ್ಟಿರೋರಿಗೆ ಈ ನೇಮು ಅಷ್ಟೊಂದು ಸೂಕ್ತ ಅಲ್ಲ. ನೇಮ್ ಟೋಟಲ್ ಏನಿದೆ, ನೇಮ್ ಟೋಟಲ್ ಚೆನ್ನಾಗಿದೆ, ಯೂಸ್ ಮಾಡಬಹುದು. ಸೊ ನಿಮ್ಮ ಕಿಂಗ್ ಆ್ಯಂಡ್ ಕ್ವೀನ್ ನಂಬರ್ ಮೇಲೆ ಡಿಪೆಂಡ್ ಇದೆ ಯಾವ ರೀತಿ ಎಫೆಕ್ಟ್ ಕೊಡುತ್ತೆ ಅಂತ ಅಂದ್ಬಿಟ್ಟು. ಟೋಟಲ್ ವೈಸ್ ಮಿಸ್ಟೇಕ್ಸ್ ಇಲ್ಲ, ಆಯಿತಾ. ಮಾತುಗಾರಿಕೆ ಚೆನ್ನಾಗಿರುತ್ತೆ, ಚೆನ್ನಾಗಿ ಪರಿಚಯ ಇರುತ್ತೆ, ಜನಗಳನ್ನ ಚೆನ್ನಾಗಿ ಪರಿಚಯ ಮಾಡ್ತೀರಾ, ಚೆನ್ನಾಗಿ ಪರಿಚಯ ಆಗಿರುತ್ತೆ, ಆಯಿತಾ. ನಿಮ್ಮದು ಜನಗಳು ಚೆನ್ನಾಗಿ ಇಟ್ಕೊಂಡಿರ್ತೀರ, ಮಾತು ಕೂಡ ಚೆನ್ನಾಗಿರುತ್ತೆ, ಜನಗಳು ಗುರ್ತಿಸೋದು ಬಂದು ನಿಮ್ಮ ಮಾತಿನಿಂದ. ಸೊ ಆ ರೀತಿಯ ಒಂದು ಕ್ಯಾರೆಕ್ಟರ್ ಇರುತ್ತೆ. ಪ್ರಾಬ್ಲಮ್ಸ್ ಏನಂತ ಅಂದ್ರೆ ಇದರಲ್ಲಿರೋದಂಥದ್ದು ಪ್ರದೀಪನ ನೇಮಲ್ಲಿ, if in case ನಿಮ್ಗೆ ತುಂಬ ಚೆನ್ನಾಗಿತ್ತು ಅಂದರೂ ಕೂಡ ಕಿಂಗ್ ಆ್ಯಂಡ್ ಕ್ವೀನ್ ನಂಬರ್. ಇಲ್ಲಿ ಮೊದಲನೇದು ಬಂದು ನೋಡಿ, ವಿಳಂಬಗಳು ಜೀವನದಲ್ಲಿ, ಡಿಲೇಸ್, ನಿಧಾನ ಆಗೋದು, ಕಾರ್ಯಗಳು ಕೆಲಸಗಳೆಲ್ಲ ಸ್ವಲ್ಪ ನಿಧಾನ ಆಗೋದನ್ನು ತೋರಿಸುತ್ತೆ ಜಾಸ್ತಿ, ಆಯಿತಾ. ಎಲ್ಲ ಕೆಲಸಗಳು ನಿಧಾನ ನಿಧಾನ ನಿಧಾನ, ಅನಾವಶ್ಯಕವಾಗಿ ಸಮಸ್ಯೆಗಳು, ಎಲ್ಲದರಲ್ಲೂ ನಿಧಾನ ಕೆಲಸಗಳು, ಅಥವಾ ನೀವು ಮಾಡೋ ಕೆಲಸಗಳೇ ಸ್ಲೋ ಮಾಡ್ತೀರಾ, ತುಂಬ ನಿಧಾನಕ್ಕೆ ಮಾಡ್ತೀರಾ, ಆರಾಮಾಗಿ. ಜನಗಳ ಬಗ್ಗೆ ಜಾಸ್ತಿ ಯೋಚನೆ ಮಾಡ್ತೀರಾ, ಜನಗಳಿಗೆ ಬೇಜಾರು ಮಾಡೋಕ್ಕೆ ಇಷ್ಟ ಇರಲ್ಲ. ಮತ್ತು ಎಷ್ಟೊಂದು ಸಲ ಅವ್ರು ಬೇಜಾರಾಗ್ತಾರೆ ಅಂತ ಏನೋ ಹೇಳಿ ಏನೋ ಮಾತಾಡಿ ಸುಮ್ಮನೆ ಸಿಗಾಕೋತೀರ, ಆ ರೀತಿ ಒಂದು ಸಮಸ್ಯೆ ಆಗುತ್ತೆ, ಆಯಿತಾ. ಸೊ ಏನೋ ಅನ್ಕೋತೀರಾ, ಅವ್ರೇನೋ ಬೇಜಾರಾಗ್ತಾರೆ ಅಂತಂದ್ಬಿಟ್ಟು ನೀವೇನೋ ಹೇಳ್ತೀರಾ, ಅದೇನಾಗ್ತದೆ ಅಂದರೆ ನಿಮ್ಮ ಒಂದು ನಂಬಿಕೆ, ನಿಮ್ಮನ್ನು ನಂಬಬೇಕಾದ್ರೆ ಸ್ವಲ್ಪ ಕ್ವಶನ್ ಮಾಡ್ತಾರೆ, ಅನಾವಶ್ಯಕವಾಗಿ ಸುಳ್ಳು ಅಥವಾ ಅನಾವಶ್ಯಕವಾಗಿ ಮ್ಯಾನಿಪುಲೇಟ್ ಮಾಡ್ತೀರಾ ಅಂತ. ಅದೆರಡನ್ನ ಅವಾಯ್ಡ್ ಮಾಡಿ. ಮಂಡಿ ನೋವು ಮತ್ತು ಬ್ಯಾಕ್ ಪೇನ್ ಬರುತ್ತೆ, ಹೊಟ್ಟೆ ಸಂಬಂಧಪಟ್ಟಂಥ ಕಾಯಿಲೆ ಇರುತ್ತೆ, ಇದಿಷ್ಟು ಕಾಣಿಸುತ್ತೆ, ಆಯಿತಾ. ಅದು ಬಿಟ್ಟು ನೀವು ಏನೇ ಕೆಲಸ ಮಾಡಿದ್ರೂ ಕೂಡ ಹುಷಾರು. ಸಣ್ಣ ಪುಟ್ಟ ಖರ್ಚುಗಳು, ಕೈ ಸಾಲಗಳು ಹೋಗ್ತಾ ಹೋಗ್ತಾ ಸ್ವಲ್ಪ ದಿನ ಆಗ್ತಾ ಆಗ್ತಾ ಇರುತ್ತೆ. ಫ್ಯಾಮಿಲಿ ವಿಷಯದಲ್ಲೂ ಕೂಡ ಸ್ವಲ್ಪ ಹೆಚ್ಚು ಕಮ್ಮಿ ಇರುತ್ತೆ ಯಾವಾಗಲೂ. ಬಟ್ ಏನಂದರೆ ಓವರಾಲ್ ಬಂದು ಅಂದ್ಕೊಂಡಿದ್ದ ಕೆಲಸನ ಈಡೇರಿಸ್ತೀರ. ವರ್ಷ ಇಡೀ ಪೂರ್ತ, ವರ್ಷ ಇಡೀ ಒಂದು 3 ತಿಂಗಳು ಚೆನ್ನಾಗಿದ್ರೆ ಮಿಕ್ಕಿದ 9 ತಿಂಗಳು ಅಥವಾ ಒಂದು 8 ತಿಂಗಳು ಚೆನ್ನಾಗಿರಲ್ಲ ಟೈಮ್. ಸೊ ಆ ರೀತಿ ಇರುತ್ತೆ. ಸೊ ಒಂದು 50-50 ಇರೋ ಅಂಥ ಹೆಸರು ಇದು. ನೇಮ್ ಟೋಟಲ್ ಚೆನ್ನಾಗಿದ್ರೂ ಕೂಡ, ನೇಮ್ ಕಾಂಪೌಂಡ್ ಕೂಡ ಚೆನ್ನಾಗಿದ್ರು ಕೂಡ, ಒಳಗಡೆ ಅಕ್ಷರಗಳು ಚೆನ್ನಾಗಿದ್ರು ಕೂಡ, ಕೆಲವು ಸಲ ಟೋಟಲ್ ಎಲ್ಲಿಂದ ಬರ್ತಾ ಇದೆ ಅದ್ರ ಮೇಲೆ ಡಿಪೆಂಡ್ ಇದು. ಎಸ್ಪೆಷಲಿ ಕಿಂಗ್ ಕ್ವೀನ್ ಏನಾದ್ರು ನಿಮ್ಮದು 7 8 9 ಆಗಿತ್ತು ಅಂದರೆ ಇನ್ನೂ ಜಾಸ್ತಿ ಕಷ್ಟ, ಆಯಿತಾ. ಆ ರೀತಿ ಇರುತ್ತೆ. ಸೊ ಕಿಂಗ್ ಆ್ಯಂಡ್ ಕ್ವೀನ್ ಇಲ್ಲದೇ ಈ ನೇಮ್ನ ಫುಲ್ಲು ಡೀಪಾಗಿ ಇದು ಮಾಡೋಕ್ಕಾಗಲ್ಲ. ಬಟ್ ನೇಮ್ ಟೋಟಲ್ ಅಂತ ಬಂದಾಗ ಏನಿದೆ, ನೇಮ್ ಟೋಟಲ್ ಬಂದಾಗ ಬುದ್ಧಿವಂತಿಕೆನ ತೋರಿಸುತ್ತೆ, ಚಾಣಾಕ್ಷತೆಯನ್ನು ತೋರಿಸುತ್ತೆ, ನಿಮ್ಮ ಕ್ಯಾಲ್ಕುಲೇಟಿವ್ ಮೈಂಡನ್ನು ತೋರಿಸುತ್ತೆ, ಮಾತಿನಲ್ಲಿ ಒಂದು ಎಲ್ಲರನ್ನು ಕನ್ವಿನ್ಸ್ ಮಾಡೋವಂಥದ್ದಾಗಲಿ, ಅಥವಾ ಮಾತು ಚೆನ್ನಾಗಿ ಇಟ್ಕೊಳ್ಳೋದು, ಜನಗಳನ್ನ ತುಂಬ ಚೆನ್ನಾಗಿ ಇಟ್ಕೊಳ್ಳೋದು, ಯಾರನ್ನೂ ಎದುರು ಹಾಕೊಳ್ಳಲ್ಲ, ಯಾರಿಗೂ ಬೇಜಾರು ಮಾಡಲ್ಲ, ಈ ರೀತಿಯ ಒಂದು ಕ್ಯಾರೆಕ್ಟರ್ನ ತೋರಿಸುತ್ತೆ. ಹೆಸರು ಟೋಟಲ್ ಏನಿದೆ ಮಿಸ್ಟೇಕ್ ಇಲ್ಲ. ಡೇಟ್ ಆಫ್ ಬರ್ತ್ ಏನಿದೆ ಅದನ್ನು ಕೇಳಿಸಿದ್ರೆ ಸ್ವಲ್ಪ ಈಸಿ ಆಗುತ್ತೆ, ಆಯಿತಾ, ನೇಮ್ ಪ್ರಿಡಿಕ್ಷನ್ ಮಾಡಲಿಕ್ಕೆ. ಏನಕ್ಕಂದರೆ ಇದು ನೇಮ್ ಟೋಟಲ್ ಚೆನ್ನಾಗಿದ್ದು ಒಳಗಡೆ ಇರೋ ಅಕ್ಷರಗಳು ಕೂಡ ಓಕೆ ಓಕೆ ಇದ್ದು, ಬಟ್ ಅಂಥ ರಿಸಲ್ಟ್ ಕೊಡಲ್ಲ, ಆ ರೀತಿ ಹೆಸರು ಇದು. ಸೊ ಪಿ ಇಂದ ಸ್ಟಾರ್ಟ್ ಆಗ್ತಾ ಇರೋದ್ರಿಂದ ಯಾವಾಗಲೂ ಕೂಡ ನಿಮ್ಮದು ಪಿ ಅಂದರೆ ಪುಷ್ ಅಂದ್ಕೊಳ್ಳಿ. ಸೊ ನಿಮಗೆ ತಳ್ಳಬೇಕು, ಏನೇ ಕೆಲಸ ಮಾಡಬೇಕು ಅಂದ್ರೂ ತಳ್ಳಬೇಕು. ಪ್ರತಿಯೊಂದು ಕೆಲಸನೂ ನಿಧಾನ, ಮರ್ತೋಗೋದು, ವಿಳಂಬ, ಸಂಕೋಚ, ತುಂಬ ಲೆಕ್ಕಾಚಾರ ಹಾಕೋದು, ತುಂಬ ಲೆಕ್ಕಾಚಾರ ಆಗಿ ಕೆಲಸ ಮಾಡೋದು, ಈ ರೀತಿಯ ಒಂದು ಹೆಸರು ಬಂದು ಪ್ರದೀಪ್ ಅನ್ನೋದು, ಆಯಿತಾ. ಆರೋಗ್ಯದ ಸಮಸ್ಯೆ ಕೊಡುತ್ತೆ, ಪರ್ಸ್ನಲ್ ಸಮಸ್ಯೆ ಕೊಡುತ್ತೆ. ವೆಹಿಕಲಲ್ಲಿ ಓಡಾಡಬೇಕಾದ್ರೆ ಸ್ವಲ್ಪ ಜೋಪಾನ ಆಗಿರಿ. ಪ್ರೀತಿ ವಿಷಯದಲ್ಲಿ ಬಂದಾಗ, ಸಂಬಂಧ ವಿಷಯಗಳಲ್ಲಿ ಬಂದಾಗ, ಒಂದು ಗಂಡ ಹೆಂಡತಿ ಬಾಂಧವ್ಯದ ವಿಷಯದಲ್ಲಿ ಬಂದಾಗ ಬ್ಲೆಸ್ಡ್, ನೀವು ತುಂಬ ಚೆನ್ನಾಗಿರ್ತೀರ, ಸಮಸ್ಯೆ ಇಲ್ಲ. ನಿಮ್ಮನ್ನು ಅರ್ಥ ಮಾಡ್ಕೊಳ್ಳೋ ಅಂಥ ಒಂದು ಹೆಣ್ಣು ಸಿಗ್ತಾರೆ. ಮನೆ ವಿಷಯದಲ್ಲೂ ಕೂಡ ಚೆನ್ನಾಗಿರುತ್ತೆ. ಬಟ್ ಫ್ಯಾಮಿಲಿಲಿ ಸ್ವಲ್ಪ ಡ್ರಾಮಾಗಳಿರುತ್ತೆ, ಸಂಬಂಧಗಳ ವಿಷಯದಲ್ಲಿ ಸ್ವಲ್ಪ ತಲೆಬಿಸಿ ಇರುತ್ತೆ, ಆಯಿತಾ. ಸೊ ಚೆನ್ನಾಗಿರೋ ಹೆಸರು ಅಷ್ಟಲಕ್ಷ್ಮಿ ಯೋಗ ಅಂತ ಹೇಳ್ತೀವಿ, ಆ ರೀತಿಯ ಒಂದು ಹೆಸರು. ಬಟ್ ಅಷ್ಟು ಎಫೆಕ್ಟ್ಗಳು ನಿಮಗೆ ಈ ಒಂದು ಹೆಸರಲ್ಲಿ ಕಾಣಿಸೋಲ್ಲ. ಬೇರೆ ಕಡೆಯಿಂದ ಈ ಟೋಟಲ್ ತಂದರೆ ಚೆನ್ನಾಗಿರುತ್ತೆ. ಎಕ್ಸಾಂಪಲ್ ಏನಕ್ಕೆ ತೊಗೊಂಡೆ ಅಂದರೆ, ನೇಮ್ ಟೋಟಲ್ ಚೆನ್ನಾಗಿದ್ರೂ ಕೂಡ ನೇಮ್ ಯಾವ ರೀತಿ ಇರುತ್ತೆ ಅದರ ಮೇಲೆ ನಿಮಗೆ ನಿಂತಿರೋದು. ಸೊ ನೇಮ್ಸ್, ಅಲ್ಫಾಬೆಟ್ಸ್, ಅಕ್ಷರಗಳೇನು ಯೂಸ್ ಮಾಡ್ತೀವಿ, ಯಾವ ಅಕ್ಷರ ಯಾವುದರ ಪಕ್ಕ ಬರ್ತಾ ಇದೆ, ಇದೆಲ್ಲನ ತಿಳ್ಕೊಂಡು ನಾವು ನೇಮ್ ಡಿಸೈನ್ನ ಮಾತಾಡೋದು. ಸೊ ತುಂಬ ವೀಡಿಯೋ ಎಳೆಯೋದು ಬೇಡ. ಎಲ್ರಿಗೂ ಒಳ್ಳೆಯದಾಗಲಿ. Thank you.